ಉಳ್ಳಾಲ ವಲಯ ನಾಡದೋಣಿ ಮತ್ತು ಗಿಲ್ನೆಟ್ ಮೀನುಗಾರರ ಸಂಘದ ವತಿಯಿಂದ ನಿರ್ಮಿಸಲಾದ ಪ್ರಥಮ ಬೋಟ್ ಆಂಬ್ಯುಲೆನ್ಸ್ ಲೋಕಾರ್ಪಣೆ ಕಾರ್ಯಕ್ರಮ ಜಪ್ಪಿನಮೊಗೇರು ನದಿ ತಟದಲ್ಲಿ ನಡೆಯಿತು. ವಿಧಾನಸಭಾಧ್ಯಕ್ಷರಾದ ಡಾಕ್ಟರ್ UT Khader Farid ಅವರು ಬೋಟ್ ಆಂಬ್ಯುಲೆನ್ಸ್ ಲೋಕಾರ್ಪಣೆಗೊಳಿಸಿದರು. ಬಳಿಕ ಮಾತನಾಡಿದ ಇವರು, ಉಳ್ಳಾಲದ ಜನತೆ ಮತ್ತು ಮೀನುಗಾರರು ಮನಸ್ಸು ಮಾಡಿದ್ರೆ ಯಾವುದೇ ಕಾರ್ಯ ಮಾಡಬಲ್ಲರು ಎನ್ನುವುದಕ್ಕೆ ಬೋಟ್ ಆಂಬ್ಯುಲೆನ್ಸ್ ಮತ್ತು ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಅಲ್ಲದೆ ಈ ಕಾರ್ಯಕ್ರಮ ಉಳ್ಳಾಲದ ಘನತೆಯನ್ನು ರಾಜ್ಯ ಮಟ್ಟದಲ್ಲಿ ಹೆಚ್ಚಿಸಿದೆ ಎಂದು ಶ್ಲಾಘಿಸಿದರು.
ಉಳ್ಳಾಲದವರು ಒಂದು ಬೋಟ್ ಆಂಬ್ಯುಲೆನ್ಸ್ ಮಾಡಿ ಇಡೀ ರಾಜ್ಯದಲ್ಲಿ ಉಳ್ಳಾಲ ಜನತೆ ಗೌರವವನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಒಂದು ಯಾವಾಗಲೂ ಮಾತಿದೆ, ಉಳ್ಳಾಲದ ಮೀನುಗಾರ ಮತ್ತು ಉಳ್ಳಾಲ ಜನರು ಮನಸ್ಸು ಮಾಡಿದ್ರೆ ಯಾವುದನ್ನು ಕೂಡ ಮಾಡ್ತಾರೆ. ಅದನ್ನು ಬಹುಶಃ ಇವತ್ತು ಮೀನುಗಾರ ನಾಡದೋಣಿ ಸಂಘದವರು ತೋರಿಸಿಕೊಟ್ಟಿದ್ದಾರೆ. ಅದಕ್ಕೆ ಹನೀಫ್ನವರಿಗೆ ಮತ್ತು ಇಡೀ ಯಾರಿಗಾರ ಸಹಕಾರ ಕೊಟ್ಟಿದ್ದಾರೆ ಎಲ್ಲರಿಗೂ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ.
ಯಾವುದೇ ಯೋಜನೆ ರೂಪಿಸುವುದು ಸುಲಭ, ಆದರೆ ಕಾರ್ಯಗತಗೊಳಿಸುವುದು ಕಷ್ಟ. ಆದರೆ ಮೀನುಗಾರರು ಯೋಜನೆಯನ್ನು ರೂಪಿಸಿ ಕಾರ್ಯಗತಗೊಳಿಸಿದ್ದು, ಈ ಮಾದರಿ ಯೋಜನೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಪ್ರೇರಣೆಯಾಗಲಿದೆ. ಮೀನುಗಾರರ ಜೀವ ರಕ್ಷಣೆಗಾಗಿಯೇ ಇಂತಹ ಬೋಟ್ ಆಂಬ್ಯುಲೆನ್ಸ್ ಸೇವೆ ಅತ್ಯಂತ ಮಹತ್ವದ್ದಾಗಿದೆ ಅಂತ ಹೇಳಿದರು.
ಇದೀಗ ಬೋಟ್ ಆಂಬ್ಯುಲೆನ್ಸ್ ಎಂಬ ಇವತ್ತೊಂದು ನೂತನ ಯೋಜನೆ ಹಮ್ಮಿಕೊಂಡು ಇವತ್ತು ಬಂದಿದ್ದಾರೆ. ಬಹುಶಃ ಇವತ್ತು ನನಗೆ ವಿಶ್ವಾಸ ಇದೆ, ಈ ಒಂದು ಇವರ ಪ್ರೇರಣೆ ಮತ್ತು ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರವೇ ಬೋಟ್ ಆಂಬ್ಯುಲೆನ್ಸ್ ಅನ್ನು ಅಧಿಕೃತವಾಗಿ ತರುವ ಮೂಲಕ ಈ ರಾಜ್ಯದ ಎಲ್ಲಾ ಮೀನುಗಾರರಿಗೆ ಪ್ರಯೋಜನ ಆಗುವಂತಹ ಕೆಲಸವನ್ನು ಖಂಡಿತವಾಗಿ ಮಾಡ್ತಾರೆ ಎಂಬ ವಿಶ್ವಾಸವು ನನಗೆ ಇದೆ ಅಂತ ಹೇಳಿಕೊಂಡು ಬಹುಶಃ ಇದನ್ನು ನಿಭಾಯಿಸುವ ನಿಮ್ಗೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಇದು ಯೋಚನೆ ಮಾಡ್ಲಿಕ್ಕೆ ಮತ್ತೆ ಇದನ್ನು ಅನುಷ್ಠಾನ ಮಾಡ್ಲಿಕ್ಕೆ ಮತ್ತೆ ಇದನ್ನು ಕಾರ್ಯಗತಗೊಳಿಸಲು ಅಷ್ಟು ಸುಲಭ ಇಲ್ಲ. ನಮ್ಗೆ ನೋಡುವಾಗ ಸುಲಭವಾಗಿ ಕಾಣ್ತದೆ. ಇದೇ ರೀತಿ ಆಲೋಚನೆ ಮಾಡ್ಬೋದು ಮತ್ತು ಈ ಶ್ರಮ ಪಡ್ಬೇಕಂತ ಹೇಳಿದ್ರೆ ಅಷ್ಟಿವರ ಪ್ರಾಮಾಣಿಕತೆ, ಬದ್ಧತೆ, ನಿಯತ್ತು ಮತ್ತು ದೇಶ ಪ್ರೇಮ ನಮ್ಗೆ ಎದ್ದು ಇವತ್ತು ಕಾಣ್ತದೆ. ಇದು ಪ್ರತಿಯೊಬ್ಬರ ಜೀವನ, ಮೀನುಗಾರರು ಮಾತ್ರ ಅಲ್ಲ, ನದಿ ಬದಿಯಲ್ಲಿ ಜೀವನ ಮಾಡುವಂತ ಪ್ರತಿಯೊಬ್ಬರು ಕೂಡ ಜೀವನ ರಕ್ಷಣೆ ಮಾಡುವಂತ ದೊಡ್ಡ ಮಟ್ಟದ ಆ ಒಂದು ನಮ್ಮ ಪ್ರಾಣವನ್ನು ಬಚಾವ್ ಮಾಡುವಂತ ಒಂದು ಆಂಬ್ಯುಲೆನ್ಸ್ ಸೇವೆ ಅಂತ ನಾನು ಹೇಳಿಕೊಂಡು ಎಲ್ಲರಿಗೂ ನನ್ನ ಶುಭಾಶಯ.
ವಿಧಾನ ಪರಿಷತ್ ಸದಸ್ಯರಾದ ಬಿಎಂ ಫಾರೂಕ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಸಮುದ್ರದಲ್ಲಿ ಅಪಾಯದಲ್ಲಿರುವವರ ರಕ್ಷಣಾ ಕಾರ್ಯ ದೇವರ ಕೆಲಸದಂತಿದ್ದು, ಈ ಸೇವೆಗೆ ಇನ್ನಷ್ಟು ಶಕ್ತಿ ಸಿಗಲಿ, ಮೀನುಗಾರರ ಆರ್ಥಿಕ ಬದುಕು ಭದ್ರವಾಗಲಿ. ದೇಶದಲ್ಲಿ 35 ವರ್ಷಕ್ಕಿಂತ ಕೆಳಗಿನವರ ಪ್ರಮಾಣ ಶೇಕಡ 60ರಷ್ಟಿದ್ದು, ಇದು ಭಾರತದ ಅಭಿವೃದ್ಧಿಗೆ ಆಶಾ ಕಿರಣ ಅಂತ ಹೇಳಿದರು.
ಈ ಬೋಟ್ ಆಂಬ್ಯುಲೆನ್ಸ್ ಅಂದರೆ ಸಮುದ್ರದಲ್ಲಿರುವ ಅಪಾಯದಲ್ಲಿರುವಂತಹವರಿಗೆ ಅವರನ್ನು ರಕ್ಷಣೆ ಮಾಡಲು ಮತ್ತು ಅನೇಕ ರೀತಿಯ ಯಾವುದೇ ಒಂದು ತೊಂದರೆ ಸಿಕ್ಕೋದ್ರಿಂದ ನಮ್ಗೆ ಕಾಪಾಡಲು ಈ ಒಂದು ಉತ್ತಮ ದೇವರು ಮೆಚ್ಚುವಂತ ಕೆಲಸವನ್ನು ತಾವು ಮಾಡಿರುತ್ತೀರಾ. ತಮಗೆ ತಮ್ಮ ಎಲ್ಲ ಇದಕ್ಕೆ ಯಶಸ್ವಿಗೆ ನಾವು ಇನ್ನೊಮ್ಮೆ ಹಾರೈಸ್ತಾ ಇದ್ದೇನೆ. ದೇವರು ತಮಗೆ ಇನ್ನಷ್ಟು ಶಕ್ತಿ ಕೊಡಲಿ, ಮತ್ತೆ ತಮ್ಮ ಆರ್ಥಿಕ ಬದುಕು ಕೂಡ ಬೇಗ ಒಂದು ಒಳ್ಳೆಯದಾಗಲಿ ಅಂತ ಹೇಳುತ್ತಾ, ಈ ನಾಡದೋಣಿ ಏನೇನೋ ಒಂದು ಎಮರ್ಜೆನ್ಸಿಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮಗೆ ಇನ್ನಷ್ಟು ತಮ್ಮ ಶುಭಾಗಲಿ.
ಯೋಜನೆ ರೂಪಿಸಿದ ಬಳಿಕ ಕಾರ್ಯಗತಗೊಳಿಸಲು ಆರ್ಥಿಕ ಸಮಸ್ಯೆಯಿಂದಾಗಿ 3 ಲಕ್ಷ ಬೇಕಾಯಿತು. 16 ಲಕ್ಷ ಖರ್ಚು ತಗಲಿದ್ದು 6 ಲಕ್ಷ ಸಾಲದಲ್ಲಿದ್ದವೆ. ನಮ್ಮ ಸಂಘದಲ್ಲಿ ಸಣ್ಣ ಮೀನುಗಾರರಿದ್ದು ಸಾಲ ಭರಿಸುವುದು ಸುಲಭವಲ್ಲ. ಉಳ್ಳಾಲದಲ್ಲಿರುವ ಉದ್ಯಮಿಗಳು, ಮೀನುಗಾರರು ಸಹಕಾರವನ್ನ ನೀಡಬೇಕು ಎಂದು ಉಳ್ಳಾಲ ವಲಯ ನಾಡದೋಣಿ ಮತ್ತು ಗಿಲ್ನೆಟ್ ಮೀನುಗಾರರ ಸಂಘದ ಅಧ್ಯಕ್ಷರಾದ ಅನೀಫ್ ಸೋಲರ್ ಮನವಿಯನ್ನು ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಾಡದೋಣಿ ಮತ್ತು ಗಿಲ್ನೆಟ್ ಮೀನುಗಾರರ ಸಂಘದ ಅಧ್ಯಕ್ಷ ಅನೀಫ್ ಸೋಲರ್ ಅಧ್ಯಕ್ಷತೆಯನ್ನು ವಹಿಸಿದ್ದು, ಟಾಲ್ ಬೋಟ್ ಮೀನುಗಾರರ ಸಂಘದ ಅಧ್ಯಕ್ಷ ಚೇತನ್ ಬೆಂಗ್ರೆ, ಮೀನುಗಾರಿಕಾ ಇಲಾಖೆಯ ಉಪನಿರ್ದೇಶಕಿ ರೇವತಿ, ಜೆಡಿಎಸ್ ಮುಖಂಡ ಇಕ್ಬಾಲ್ ಮುಲ್ಕಿ, ಸಂಘದ ವ್ಯವಸ್ಥಾಪಕ ಅಶ್ರಫ್ ಉಳ್ಳಾಲ್, ಅಬೂಬಕರ್ ಸಿದ್ದಿಕ್, ಸಲಹೆಗಾರರಾದ ಇಸ್ಮಾಯಿಲ್ ಕೋಡಿ, ಸದಸ್ಯರಾದ ರಫೀಕ್ ಕೋಡಿ, ನಿಜರ್, ಅಮ್ಜಲ್, ಅಜ್ವಿಲ್, ಅನೀಫ್ ಕೋಟೆಪುರ, ಸೈಯದ್ ಮದನಿ ದರ್ಗದ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ರಶೀದ್, ಮೋಹನ್ ಶಿರ್ಲಾಲ್, ಪೈಲಟ್ಗಳಾದ ಇಸ್ಮಾಯಿಲ್, ಜಮಾಲ್, ಇಕ್ಬಾಲ್, ಸಲೀಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.